ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಹೂವಿನಹಿಪ್ಪರಗಿಯ ಬಾಲಕಿಯ ಸಾವಿನ ಸುತ್ತು ಅನುಮಾನದ ಹುತ್ತು ನೇಣು ಹಾಕಿದ ಸ್ಥಿತಿಯಲ್ಲಿ ಬಾಲಕಿಯ ಶವ ಪತ್ತೆಯಾದ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿಯಲ್ಲಿ ಈ ಘಟನೆ ನಡೆದಿದೆ.
ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಪತ್ತೆಯಾದ ಸಂಜೆ ವೇಳೆ ಶವವಾದ 10 ವರ್ಷದ ಬಾಲಕಿ ಪೋಷಕರ ಕಣ್ಣೀರು ಇದು. ಆತ್ಮಹತ್ಯೆಯೋ ಅಥವಾ ಕೊಲೆಯೋ? ಹೌದು, ಮನೆಯಲ್ಲಿ ಯಾರೂ ಇಲ್ಲದ ವೇಳೆ 4ನೇ ತರಗತಿಯ ಬಾಲಕಿ ಸಂಜನಾ ಲಿಂಗದಳ್ಳಿ ನೇಣು ಬಿಗಿದು ಸ್ಥಿತಿಯಲ್ಲಿ ಪತ್ತೆಯಾದ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಗ್ರಾಮದಲ್ಲಿ ನಡೆದಿದೆ. ಬಡವರಾದ ತಂದೆ ತಾಯಿ ಕೆಲಸಕ್ಕೆ ಹೋಗಿದ್ದ ಸಮಯದಲ್ಲಿ ನಿನ್ನೆ ಸಾಯಂಕಾಲ ಬಾಲಕಿಯ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಹೆತ್ತವರು ಆರೋಪಿಸಿದ್ದಾರೆ. ಇನ್ನು ಯಾರು ದುಷ್ಕರ್ಮಿಗಳು ಹೊಂಚು ಹಾಕಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದು ಕೊಲೆ ಮಾಡಿ ನೇಣು ಹಾಕಿದ್ದಾರೆ ಎಂದು ಸಂಶಯಾತ್ಮಕ ದಟ್ಟವಾಗಿದೆ. ಹೀಗಾಗಿ ಸದ್ಯಕ್ಕೆ ಬಾಲಕಿಯ ತಂದೆ ಬಸವನ ಬಾಗೇವಾಡಿ ಠಾಣೆಯಲ್ಲಿ ಕೊಲೆ ಕೇಸ್ ದಾಖಲಿಸಿದ್ದಾರೆ.
ನಿನ್ನೆ ಹೂವಿನ ಹಿಪ್ಪರಗಿ ಬಸವನ ಬಾಗೇವಾಡಿ ಲಿಮಿಟ್ಸಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಅದು 10 ವರ್ಷದ ಏಜ್ ಇದೆ ಹುಡುಗಿದು. ಅದಕ್ಕೆ ಅವರು ತಂದೆ ಈಗ ಮರ್ಡರ್ ಕೇಸ್ ಕೊಟ್ಟಿದ್ದಾರೆ. ಈಗ ಪೋಸ್ಟ್ ಮಾರ್ಟಮ್ ನಾನು FSL experts ಕರೆಸಿ ಅದು ಪೋಸ್ಟ್ ಮಾರ್ಟಮ್ ಈಗ ಆಗ್ತಾ ಇದೆ. ಮುಂದಿನ ತನಿಖೆಯಲ್ಲಿ ಏನೇನು ಬರುತ್ತೆ, ಯಾರು ಮಾಡಿದ್ದಾರೆ, ಇದೆಲ್ಲ ಚೆಕ್ ಮಾಡಿಕೊಂಡು will arrest case.
ಯಾವುದಾದರೂ ಬಲವಾದ ಕಾರಣವಿಲ್ಲದೆ ಬಾಲಕಿಯ ಸಾವು ಸಂಭವಿಸಿಲ್ಲ. ಬಾಲಕಿಯ ಸಾವಿಗೆ ಕಾರಣೀಕರ್ತರು ಯಾರು? ಬಾಲಕಿಯ ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಯಾವ ಕಾರಣಕ್ಕೆ ಎಂಬುದು ತಿಳಿಯಬೇಕು. ಒಂದು ವೇಳೆ ಕೊಲೆ ಮಾಡಿದ ಯಾವುದೇ ಕಾರಣಕ್ಕೆ ಎಂಬುದು ಬಗ್ಗೆ ಪೊಲೀಸರು ಸಂಪೂರ್ಣ ತನಿಖೆ ಬಳಿಕವೇ ಉತ್ತರ ಸಿಗಲಿದೆ.